ಮಸೀದಿ ಒಳಗೂ ಕೂಡ ಈ ರೀತಿಯ ಪೂಜೆ ಪುನಸ್ಕಾರ, ಆರತಿ, ಗಣೇಶೋತ್ಸವ ಮಾಡಿದರೆ ಅವಾಗ ಸೌಹಾರ್ದ ಆಗತ್ತೆ. ಕಾಂಗ್ರೆಸ್ ಸರ್ಕಾರ ಯಾವಾಗಲೂ ಕೂಡ ಮುಸ್ಲಿಂ ಓಲೈಕೆಯ ಪರಿಣಾಮ ನೋಡಬೇಕು ಅಂತಂದ್ರೆ ದತ್ತಪೀಠಕ್ಕೆ ಬಂದರೆ ಗೊತ್ತಾಗತ್ತೆ. ದತ್ತಾತ್ರೇಯ ಪಾದುಕೆಗೆ ಇವರು ನಮಾಜ್ ಏನ್ ಮಾಡ್ತಾರೆ? ಎಲ್ಲಿ ಮೂರ್ತಿ ಪೂಜೆ ಆಗತ್ತೆ, ಎಲ್ಲಿ ಹೂವು ಆರತಿ ಆಗತ್ತೆ, ಅಲ್ಲಿ ನಮಾಜಿಗೆ ಅವಕಾಶ ಇಲ್ಲ. ಸಂಘರ್ಷ ಇದು. 98ರಲ್ಲಿ ಇದನ್ನು ನಾನೇ ಪ್ರಾರಂಭ ಮಾಡಿದ್ದು. ಅವಾಗ ಬಜರಂಗ ದಳದ ರಾಜ್ಯ ಸಂಚಾಲಕನಾಗಿದ್ದೆ ನಾನು. ಸೊ ಅಂಥ ಆ ಸಮಯದಲ್ಲಿ ಇದ್ದಂಥ ಚಿಕ್ಕಮಗಳೂರಿನ ದತ್ತಪೀಠ ಇಡೀ ಹಸುರುಮಯ ಆಗಿತ್ತು. ಅಲ್ಲಿ ಗೋರಿಗಳ ಮೇಲೆ ಹಸಿರ ಬಟ್ಟೆ, ಹಸಿರ ಬಾವುಟಗಳು, ಮಸೀದಿ, ಮೈಕು, ನಮಾಜು, ಗೋಭಕ್ಷಣೆ ಇದೆಲ್ಲವೂ ಇತ್ತು. ಆದರೆ ನಾವು ಬಜರಂಗ ದಳದ ಏನು ಹೋರಾಟ ತಗೊಂಡೇವಿ, ದಿನೇ ದಿನೇ ದಿನೇ, ವರ್ಷ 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 ಸಂಖ್ಯಾತ್ಮಕವಾಗಿ, ಆಂದೋಲನಾತ್ಮಕವಾಗಿ, ನ್ಯಾಯಾಲಯದ ಮೂಲಕ ಇಡೀ ದೃಶ್ಯನೇ ಬದಲಾವಣೆ ಆಯಿತು. ಟೋಟಲ್ ಹಸಿರು ಇದ್ದದ್ದು ಒಂದು ಹಸಿರು ಸಿಗೋಲ್ಲ ಈಗ. ಮಸೀದಿ ಇಲ್ಲ, ಮೈಕ್ ಇಲ್ಲ, ಗೋಭಕ್ಷಣೆ ಇಲ್ಲ. ಸೊ ಇದು ಹಿಂದೂಗಳ ಪೀಠ ಅಂತನ್ನುವಂಥದ್ದಕ್ಕೆ ನಮ್ಮ ಹೋರಾಟ ಯಶಸ್ವಿ ಆಗ್ತಾ ಬಂತು. ನ್ಯಾಯಾಲಯದಲ್ಲೂ ಕೂಡ ಯಶಸ್ವಿ ಆಗಿದ್ದೀವಿ. ಸುಪ್ರೀಂ ಕೋರ್ಟ್ ಒಂದೇ ಒಂದು ಸೌಹಾರ್ದಯುತವಾಗಿ ಆಚರಣೆ ಮಾಡಬೇಕು, ಇದು ರಾಜ್ಯ ಸರ್ಕಾರದವರು ಇದನ್ನು ನಿರ್ಣಯ ತಗೊಳ್ಳಿ ಅಂತನ್ನುವಂಥದ್ದು ಕಳಿಸಿದ ಪರಿಣಾಮ ಇವತ್ತು ಸೌಹಾರ್ದ ಅಂದರೆ ಮುಸ್ಲಿಮರಿಗೂ ಸ್ವಲ್ಪ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಈ ಸೌಹಾರ್ದದ ಹಿನ್ನೆಲೆಯಲ್ಲಿ ಅವರು ಕಾಂಗ್ರೆಸ್ ಸರ್ಕಾರ ಮಾಡಿದ ಪರಿಣಾಮ ಸ್ವಲ್ಪ ಉಳಿದಿದೆ. ಇದು ಸೌಹಾರ್ದ ಅಲ್ಲ, ಇದು ಸಂಘರ್ಷ. ಇದು ಸೌಹಾರ್ದ ಯಾವಾಗ ಆಗುತ್ತೆ ಅಂದರೆ ಮಸೀದಿ ಒಳಗೂ ಕೂಡ ಈ ರೀತಿಯ ಪೂಜೆ ಪುನಸ್ಕಾರ, ಆರತಿ, ಗಣೇಶೋತ್ಸವ ಮಾಡಿದರೆ ಅವಾಗ ಸೌಹಾರ್ದ ಆಗುತ್ತೆ. ಬರೇ ನಮ್ಮ ಹಿಂದೂಗಳ ದೇವಸ್ಥಾನ, ಹಿಂದೂಗಳ ಪವಿತ್ರ ಸ್ಥಾನದಲ್ಲಿ ಮಾತ್ರ ಇವರಿಗೆ ಅವಕಾಶ, ನಮಾಜ ಇವರಿಗೆ ಇದು ಮಾಡಿದರೆ ಇದು ಸೌಹಾರ್ದ ಅಲ್ಲ, ಇದು ಸಂಘರ್ಷ ಇದು. ಸೊ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಯಾವಾಗಲೂ ಕೂಡ ಮುಸ್ಲಿಂ ಓಲೈಕೆಯ ಪರಿಣಾಮ ನೋಡಬೇಕು ಅಂತಂದರೆ ದತ್ತಪೀಠಕ್ಕೆ ಬಂದರೆ ಗೊತ್ತಾಗತ್ತೆ. ಸೊ ದತ್ತಾತ್ರೇಯ ಪಾದುಕೆಗೆ ಇವರು ನಮಾಜ್ ಏನು ಮಾಡ್ತಾರೆ, ಇವರು ಉರುಸೇನು ಮಾಡ್ತಾರೆ, ಅಲ್ಲಿ ಪೂಜೆ ಆಗ್ತಾ ಇದೆ. ಸೊ ಎಲ್ಲಿ ಪೂಜೆ ಆಗತ್ತೆ, ಎಲ್ಲಿ ಮೂರ್ತಿ ಪೂಜೆ ಆಗತ್ತೆ, ಎಲ್ಲಿ ಹೂವು ಆರತಿ ಆಗತ್ತೆ, ಅಲ್ಲಿ ನಮಾಜಿಗೆ ಅವಕಾಶ ಇಲ್ಲ. ಅವ್ರು ಕಾಲಿಡೋಂಗೆ ಇಲ್ಲ ಕುರಾನಿನ ಪ್ರಕಾರ, ಶರಿಯಾ ಪ್ರಕಾರ. ಆದರೆ ಒಟ್ಟು ಕಬಳಿಸಬೇಕು, ಒಟ್ಟು ತೊಂದರೆ ಕೊಡಬೇಕು ಹಿಂದೂ ಸಮಾಜಕ್ಕೆ.
ನೀವು ಹೇಳ್ತಿದ್ದೀರಿ ಸರ್ ಈ ವಿಚಾರ, ನೀವು ಇದು ದತ್ತಪೀಠ ಅಂತ ಹೇಳ್ತೀರಾ, ಅವ್ರು ಇನ್ನೂ ಒಪ್ಕೊಂಡಿಲ್ಲಲ್ಲ, ಇದು ನಮ್ಮದು ಅಂತಾನೆ ಇಲ್ಲಿ ಈ ಕ್ಷಣ ತನಕ ಕೂಡ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದಾರಲ್ಲ ಅಂತ.
ಆ ಹಿನ್ನೆಲೆಯಲ್ಲಿ ನಡೀತಾ ಇದೆ.
ಹಾಗಾಗಿ ಅವ್ರ ಪ್ರಕ್ರಿಯೆಗಳೇನಿದೆ, ಅವರ ಆಚಾರ ವಿಚಾರಗಳೇನಿದೆ ಅದನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದನ್ನು ಹೇಗೆ ತಪ್ಪು ಅಂತ ನೀವು ಹೇಳ್ತೀರಿ ಅನ್ನುವಂಥದ್ದು.
ನೋಡಿ, ಅಂದರೆ ನಾನು ಹೇಳೋದಿಷ್ಟೇ, ಅವರು ಶರಿಯಾ ಕಾನೂನು ಇದು ಬೇಕಾಗಿಲ್ಲ, ಕುರಾನ್ ಬೇಕಾಗಿಲ್ಲ. ಅವರಿಗೆ ಕಬಳಿಸೋದು, ಅವರಿಗೆ ನಾನ್ ಮುಸ್ಲಿಂ ಯಾರ್ಯಾರಿದ್ದಾರೆ ಅವ್ರಿಗೆ ತೊಂದರೆ ಕೊಡುವಂಥದ್ದೇ ಪ್ರಕ್ರಿಯೆ ಇಲ್ಲಿ ನಡೀತಾ ಇದೆ. ಇನ್ನು ನಾನು ಹೇಳೋದು, ನಮ್ಮ ಹೋರಾಟಕ್ಕೆ ಒಂದು ಬಹಳ ಒಳ್ಳೆಯ ಹೋರಾಟ, ಯುವಕರಲ್ಲಿ ಒಂದು ಉತ್ಸಾಹ ಮೂಡಿದೆ. ಇದೊಂದು ಸಾಂಕೇತಿಕವಾದಂಥ ಒಂದು ಸಂದೇಶ ಕೊಡುವಂಥದ್ದು ನಮ್ಮ ಪ್ರಕ್ರಿಯೆ ದತ್ತಪೀಠ. ದತ್ತಪೀಠದಲ್ಲೇ ನಿಂತ್ಕೊಳ್ತಾ ಇಲ್ಲ, ದತ್ತಪೀಠ ಒಂದು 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 ಮೆಸೇಜ್ ಕೊಡ್ತಾ ಇದ್ದೀವಿ ಇಡೀ ಸಮಾಜಕ್ಕೆ, ಇಡೀ ದೇಶಕ್ಕೆ. ಯಾವ ರೀತಿಯ ಇಸ್ಲಾಮು ಅತಿಕ್ರಮಣ ಮಾಡಿಕೊಳ್ಳುತ್ತೆ, ಹೇಗೆ ಕಬಳಿಸುತ್ತೆ, ಹೇಗೆ ಇಸ್ಲಾಮಿನ ಹೆಜ್ಜೆ ಒಂದೊಂದಾಗಿ ಒಂದೊಂದಾಗಿ ಮುಂದೆ ಹೋಗುತ್ತೆ ಅಂತ ಅನ್ನೋದಕ್ಕೆ ನಾವು ಈ ಹೋರಾಟವನ್ನು ತಗೊಂಡಿದ್ದು. ಈ ಹೋರಾಟದ ನಂತರ ನಾನು ನಿಮಗೆ ಹೇಳ್ತೀನಿ, ನಾನು ಬಜರಂಗ ದಳದ ರಾಜ್ಯ ಸಂಚಾಲಕಿದ್ದಾಗ ಒಂದು 3 ತಿಂಗಳಲ್ಲಿ 80 ಫೈಲ್ ಬಂತು. ಇಲ್ಲಿ ಮಸೀದಿ ಇಲ್ಲಿಗಲ್ಲಿದೆ, ಇಲ್ಲಿ ದರ್ಗಾ ಇಲ್ಲಿಗಲ್ಲಿದೆ, ಇಲ್ಲಿ ನಮ್ಮ ಜಮೀನವನ್ನು ಕಬಳಿಸಿದ್ದಾರೆ ಅಂತ ಅನ್ನೋದು 80 ಫೈಲು ಈ ನಮ್ಮ ದತ್ತಪೀಠ ಹೋರಾಟದ ಪರಿಣಾಮದಿಂದ ಬಂತು. ಮತ್ತು ಯುವಕರಲ್ಲಿ ಹೇಗೆ ಆಕ್ರಮಿಸ್ಕೊಳ್ತಾರೆ ಅದನ್ನು ತಡಿಬೇಕು, ಅದನ್ನು ನ್ಯಾಯಾಲಯಕ್ಕೆ ಹೋಗ್ಬೇಕು, ಬೀದಿ ಹೋರಾಟ ಮಾಡಬೇಕು ಅಂತನ್ನುವಂಥದ್ದು ಈ ದತ್ತಪೀಠ ಒಂದು ಒಳ್ಳೆ ನಮಗೊಂದು ಪಾಠ ಕೊಡ್ತು ಅಂತ ಹೇಳ್ಬೋದು.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಕಳೆದ ವರ್ಷ ಅತ್ಯಧಿಕ ಡಾಕ್ಟರ್ಗಳ ಕೊಡುಗೆ. ಬೆಂಗಳೂರು, ಮಂಗಳೂರು, ಡೆಲ್ಲಿ, ಹೈದರಾಬಾದ್ನ ನುರಿತ ಉಪನ್ಯಾಸಕರಿಂದ ಸ್ಥಾಪನೆ ಆದ ಸಂಸ್ಥೆ. Crystal field teaching, 1-to-1 tuitions, 100% result. Excellence NEET Academy, Vidyaranyapura, Bengaluru.
The teachers here are very experienced and they are very interactive. They teach the concepts from the basic level to higher problem solving logical questions. And I'm really, really privileged and happy to study in Excellence NEET Academy.
Faculty extra focus ಮಾಡ್ತಾರೆ, ಯಾರು ಎಕ್ಸ್ಟ್ರಾ ಕಾಂಪಿಟೇಟಿವ್ ಎಕ್ಸಾಮ್ಗೆಲ್ಲ ಪ್ರಿಪೇರ್ ಮಾಡ್ತಾರೆ ಅಲ್ಲೇ ಎಲ್ಲ ಎಕ್ಸ್ಟ್ರಾ ಫೋಕಸ್ ಕೊಡ್ತಾರೆ. ಜಾಯ್ನ್ ಆದಮೇಲೆ ನನ್ನ ರಿಸಲ್ಟ್ ತುಂಬ ಇಂಪ್ರೂವ್ ಆಗಿದೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.